ಸ್ನೇಹಿತರೆ, ಬೆಳೆ ಪರಿಹಾರ ನಿಮಗೆ ಬಂದಿದೆಯಾ ಅಥವಾ ಇಲ್ಲ ಅಂತ ಈ ರೀತಿಯಾಗಿ ಕೂಡ ತಿಳಿದುಕೊಳ್ಬೋದು ಸ್ನೇಹಿತರೆ. ನಾನು ಮೊನ್ನೆ ಒಂದು ಇನ್ನೊಂದು ರೀತಿಯಾಗಿ ಬೇರೆ ವೆಬ್ಸೈಟಲ್ಲಿ ತಿಳಿದುಕೊಳ್ಳುವಂಥ ಮಾಹಿತಿ ತಿಳಿಸಿಕೊಟ್ಟಿದ್ದೆ. ಇಲ್ಲಿ ನೀವು ಪರಿಹಾರ I D ಹಾಕಿ ಮತ್ತು ಇಲ್ಲ ಆಧಾರ್ ಸಂಖ್ಯೆ ಹಾಕಿ ನೀವು ನಿಮ್ಮ ಬೆಳೆ ಪರಿಹಾರ ಅಥವಾ ಬಂದಿದೆ ಇಲ್ಲ ನಿಮ್ಮ ಖಾತೆಗೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ರೀತಿಯಲ್ಲಿ ಕೂಡ ನೀವು ಬೆಳೆ ಪರಿಹಾರ ಹಣವನ್ನು ಕಂಡುಹಿಡಿಬೋದು ಸ್ನೇಹಿತರೆ. ನೋಡಿ, ಮೊದಲಿಗೆ ಇಲ್ಲಿ ಒಂದು ರಿಲೀಫ್ ಎಂಟ್ರಿ ನಂಬರ್ ಪರಿಹಾರ I D ಅಂತ ಇದೆ ಮತ್ತು ಆಧಾರ್ ನಂಬರ್ ಅಂತ ಇದೆ. ನೀವು ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈಗ ನಾನು ಆಧಾರ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಮಳೆಯ ರೀತಿ ಕೂಡ ಇಲ್ಲಿ ಕ್ಲೈಮೇಟ್ ಟೈಪ್ ತೆಗೆ ತೆಗೆದುಕೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಯಾವ ಇಯರ್ ಅಂತ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದು ಸೆಲೆಕ್ಟ್ ಮಾಡಿದ ಮೇಲೆ ನಾನು ಇಲ್ಲಿ ಆಧಾರ್ ಸಂಖ್ಯೆ ಹಾಕಿದ್ದೀನಿ ಸ್ನೇಹಿತರೆ, ನೋಡ್ಬೋದು. ಇಲ್ಲಿ ಕಾಣುವಂಥ ಒಂದು ಕ್ಯಾಪ್ಚ್ ಕೋಡ್ನ ಹಾಕಿದ್ದೀನಿ. ಇಲ್ಲಿ ಫೆಚ್ ಡೀಟೇಲ್ಸ್ ಅಂತ ಕೊಟ್ಟಾಗ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಿಮ್ಗೆ ಆಪ್ಷನ್ಸ್ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು. ಈ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಬೆಳೆ ಪರಿಹಾರ ಮಾಹಿತಿ ನೀವು ತಿಳಿದುಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾದಂಥ ಒಂದು ಬೆಳೆ ಪರಿಹಾರ ನಿಮ್ಮ ಖಾತೆಗೆ ಜಮಾ ಆಗಿದ್ದರೆ ಯಾವ ಖಾತೆಗೆ, ನಿಮ್ಮ ಎರಡು ಮೂರು ಖಾತೆ ಇದ್ದರೂ ಕೂಡ ಯಾವ ಖಾತೆಗೆ ಜಮಾ ಆಗಿದೆ, ಯಾವ ದಿನಾಂಕದಂದು ಜಮಾ ಆಗಿದೆ, ನಿಮಗೆ ಎಷ್ಟು ಹಣ ಜಮೆ ಆಗಿದೆ ಅನ್ನೋದು ಕೂಡ ನೀವು ಮಾಹಿತಿ ತಿಳ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ಈಸಿ ಆಗಿರುತ್ತೆ. ಈ ಪೇಮೆಂಟ್ ರಿಪೋರ್ಟ್ಸ್ ನೀವು ಈಸಿಯಾಗಿ ನೀವು ನಿಮ್ಮ ಮೊಬೈಲ್ ಮುಖಾಂತರವೇ ತಿಳ್ಕೊಳ್ಬೋದು ಸ್ನೇಹಿತರೆ. ಈಗ ಕೆಲವು ಕೆಲವು ಜಿಲ್ಲೆಗಳಿಗೆ ಪರಿಹಾರ ಹಣವನ್ನು ಖಾತೆಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವ ಜಿಲ್ಲೆಯಲ್ಲಿ ಒಂದು ಹಣವನ್ನು ಹಾಕಿದ್ದಾರೆ ಆ ಜಿಲ್ಲೆಯವರು ಈ ರೀತಿಯಾಗಿ ಪರಿಹಾರ ನೀವು ಸ್ಟೇಟಸ್ ಚೆಕ್ ಮಾಡ್ಕೊಳ್ಬಹುದು. ಎರಡು ಸಾವಿರದ ನಾನು ಮೊನ್ನೆ ಇದನ್ನು ಕೂಡ ತೋರಿಸಿದ್ದೀನಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಬಂದಿತ್ತು, ಆದರೆ ಇಲ್ಲಿ ಅಪ್ಡೇಟ್ ಆಗಿರಲಿಲ್ಲ ಇನ್ನು. ಈಗ ನೋಡ್ಬೋದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಅಂತ ಇದರಲ್ಲಿ ಬಂದಿರುವಂಥದ್ದು. ನೀವು ಮೊನ್ನೆ ನಾನು ಹೇಳಿರುವ ರೀತಿಯಾಗಿಯೇ ಇದು ಅಪ್ಡೇಟ್ ಆಗಿದೆ. ಈಗ ಕೆಲವು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ನಿಮಗೂ ಕೂಡ ಜಮಾ ಆಗಿದೆ ಇಲ್ಲ ಅನ್ನೋದು ನಿಮ್ಮ ಆಧಾರ್ ಸಂಖ್ಯೆ ಮುಖಾಂತರ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.